ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹಿರೇಮೇಗಳಗೆರೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಸುಮಾರೊಂದು 40 ನಿಮಿಷದಿಂದ ಈ ತೋಟದಲ್ಲಿ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಅಂತಂದೇಳಿ ರೈತರಿಗೆ ಮನವರಿಕೆ ಮಾಡ್ತಾಯಿದ್ವಿ. ಮಣ್ಣಿನ ಜೈವಿಕ ಶಕ್ತಿ ಬಗ್ಗೆ ಮತ್ತು ಕೌಶಲ್ಯಾಭಿವೃದ್ಧಿ ಬಗ್ಗೆ ಹಾಗೂ ಮಣ್ಣಿನ ರಸಸಾರದ ಬಗ್ಗೆ. ನಮಸ್ಕಾರ. ನಮಸ್ಕಾರ ಸರ್. ಸರ್, ತಮ್ಮ ಹೆಸರು?
ನವೀನ್.
ನವೀನ್ ಅಂತಲ್ಲ ಸರ್. ಇಲ್ಲಿ ಒಂದು 2200 ಗಿಡ ಐತಲ್ಲ, ನಿಮ್ಮ ಹೆಸರು ಸರ್?
ಆಯ್ತು.
ನಾಗರಾಜ್.
ನಾಗರಾಜ್ ಅವರು, ನವೀನ್ ಅವರ ತಂದೆಯವರು.
ತಂದೆ.
ನಿಮ್ಮ ಹೆಸರೇನಪ್ಪ?
ಪ್ರಕಾಶ್ ಅಂತ.
ಪ್ರಕಾಶ್ ಅಲ್ಲ. ನಿಮ್ಮ ಹೆಸರು ಯಜಮಾನ್ರೆ?
ಆಲೇಶ್ ಅಂತ.
ಆಲೇಶಪ್ಪರು. ಈಗ ನವೀನ್, ಒಂದು 40 ನಿಮಿಷದಿಂದ ನಾವು ಸಾಕಷ್ಟು ವಿಚಾರ ಚರ್ಚೆ ಮಾಡ್ತಿದ್ವಿ. ಒಂದು ಹತ್ತಾರು ಕಡೆ ನಾವು ಇದೆ ಅದು ಮಣ್ಣಿನ pH ಅಂತೀವಲ್ಲ, ರಸಸಾರ ಚೆಕ್ ಮಾಡ್ಕೊಂತ ಬಂದ್ವಿ, ಹೌದಾ?
ಹ್ಞೂ ಸರ್.
ಹ್ಞೂ.
ಈ ತೋಟಕ್ಕೆ ಸುಮಾರು ಒಂದು 52-53 ಟನ್ನು ಸಗಣಿ ಗೊಬ್ಬರ ಕೊಟ್ಟಿದ್ದೀರಿ, ಹೌದಾ?
ಕೊಟ್ಟಿದ್ದೀವಿ. ಕೊಟ್ಟಿದ್ದೀವಿ ಸರ್.
ಕೊಟ್ಟಿದ್ದೀರಿ. ಒಂದು 40,000 ರೂಪಾಯಿ ರಸಗೊಬ್ಬರ ಜೊತೆಗೆ ಒಂದಿಷ್ಟು ಮೈಕ್ರೋ ನ್ಯೂಟ್ರಿಯೆಂಟು ಕೊಟ್ಟಿದ್ದೀರಿ.
ಕೊಟ್ಟಿದ್ದೀವಿ.
ಜೊತೆಗೆ ಉಳಿಮೆನೂ ಚೆನ್ನಾಗಿ ಮಾಡ್ತಾಯಿದ್ದೀರಿ.
ಮಾಡಿ.
ನೀರಂತೂ ಭರ್ಜರಿ ಬಿಡ್ತಾಯಿದ್ದೀರಿ.
ಹಾಂ, ನೀರು ಭಾಳ.
ಸರ್, ಈ ಭೂಮಿ ಹಾರ್ಡ್ ಐತಾ ಅಥವಾ ಸ್ಮೂತ್ ಐತೆ ಸರ್?
ಹಾರ್ಡ್ ಐತೆ.
ಸ್ವಲ್ಪ ಅಲ್ಲಿ ಟಚ್ ಮಾಡಿಸಿ, ಹಿಂಗೆ ಜೋರ ಮಾಡಿರಿ ನೋಡೋಣ.
ಹಾರ್ಡ್ ಐತೆ ಸರ್.
ಮಾಡ್ರಿ, ಹಿಂಗೆ ಜಜ್ಜಿ ನೋಡೋಣ, ಜಜ್ಜಿ ನೋಡೋಣ, ಜಜ್ಜಿ ನೋಡೋಣ.
ಹಾರ್ಡ್ ಬಿಡು ಸರ್.
ಹಾರ್ಡ್ ಐತೆ ಸರ್.
ಹಾರ್ಡ್ ಐತಲ್ಲ, ಬರ್ರಿ.
ಹ್ಞೂ.
ಈಗ ನವೀನ್, ಆ ಥರ ಆರ್ಡರ ಕಡೆಗೆ ಬೇರೆ ಅಭಿವೃದ್ಧಿ ಚೆನ್ನಾಗತ್ತ?
ಹ್ಞೂ ಸರ್. ಆಗಲ್ಲ ಸರ್.
ಆಗಲ್ಲ.
ಆಗಲ್ಲ.
ಬೇರಿಗೆ ಆಮ್ಲಜನಕ ಸಿಗುತ್ತಾ?
ಸಿಗಲ್ಲ.
ಸಿಗಲ್ಲ. ಸಿಗುತ್ತಾನಪ್ಪ?
ಹಾರ್ಡ್ ಐತಲ್ಲ ಸರ್, ಅದಕ್ಕೆ ನೀರು ಇಂಪಾರ್ಟೆಂಟ್, ಆಮ್ಲಜನಕ ಬೇಕು ಬೆಳೆ.
ಆಮ್ಲಜನಕ ಬೇರೆ ಬೇಕಲ್ಲಪ್ಪ.
ಹ್ಞೂ, ಹೌದು ಸರ್.
ಈಗ ಬೇರು ಅಭಿವೃದ್ಧಿ ಆದ್ರೆ ಮಾತ್ರ ಪೋಷಕಾಂಶ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತಲ್ಲ.
ಹ್ಞೂ ಸರ್, ಹೌದು ಸರ್.
ಮಾಡೋದು.
ಇಲ್ಲಿ ಈಗ ಸುಮಾರು 10 ವರ್ಷ ಅಡಿಕೆ ಗಿಡ, ಲಾಸ್ಟ್ ಇಯರ್ 1,40,000, ಈ ಸಲ 100 ಕ್ವಿಂಟಲ್ ಸಿಕ್ಕತ್ತೆ ಅಷ್ಟೇ.
ಹ್ಞೂ. ಹ್ಞೂ ಸರ್. ಹ್ಞೂ ಸರ್.
ಹ್ಞೂ.
ಈ ವರ್ಷ ಒಂದು 7 ಲಕ್ಷ ರೂಪಾಯಿ ಲೆಕ್ಕ ಅಲ್ಲ.
ಹ್ಞೂ ಸರ್, 7 ಲಕ್ಷ ರೂಪಾಯಿ.
ಹ್ಞೂ ಸರ್.
ಈಗ 2200 ಗಿಡ ಇಟ್ಕೊಂಡು ಗಿಡಕ್ಕೆ ನಾವು ಕನಿಷ್ಠ ಒಂದು 80% ಗಿಡದಾಗ ಒಂದು ಗಿಡಕ್ಕೆ 1,000 ರೂಪಾಯಿ ತಗೊಳ್ಲಿಲ್ಲ ಅಂತಂದರೆ ಇದು ವ್ಯರ್ಥ ಪ್ರಯತ್ನ ಅನಿಸುತ್ತಿಲ್ವೋ
ಅನಿಸ್ತದೆ ಸರ್.
ಅಂತ ಅಂತ ಸರ್.
ಅಣ್ಣ? ಈಗ ನಾವು ಒಂದಿಷ್ಟು ಸಜೆಸ್ಟ್ ಮಾಡಿದ್ವಿ ಇಲ್ಲಿ, ಸಮಗ್ರ ಬೆಳೆ ಪದ್ಧತಿ ಮಾಡ್ಕೇಳ್ರಿ, ನೀವು ಹೇಳಿ ಕಾಫಿ ಮಾಡ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಇದೇ ತಾನೇ ವಿಡಿಯೋ ನೋಡಿದ್ ನೀನು, ಹೌದ್ ತಾನೆ?
ಹ್ಞೂ ಹ್ಞೂ.
ಈಗ ಮಣ್ಣು, ಈಗ ಮನುಷ್ಯ ಜೀವಂತನ ನಿರ್ಜೀವನ?
ಮನುಷ್ಯ ಜೀವಂತ ಆದ್ರೆ ನಿರ್ಜೀವದಂಗೆ.
ಹೆಂಗೆ?
ಈ ಹಿಂಗೆ ಆಡೋದ್ರೆ ಏನು ಮಾಡ್ತೀರಿ ಮತ್ತೆ?
ಅಲ್ಲಪ್ಪ, ಮನುಷ್ಯ ಜೀವಂತ, ಮಣ್ಣನ್ನ ನಿರ್ಜೀವ ಸ್ಥಿತಿ ತಂದು ನಿಲ್ಲಿಸ್ಬಿಡ್ತಾನೆ.
ಹೌದು.
ಹೌದಾ ಇಲ್ಲ? ಮನುಷ್ಯ ಜೀವಂತವಾಗಿರ್ತಕ್ಕಂಥ ಮನುಷ್ಯ ಮಣ್ಣನ್ನ ನಿರ್ಜೀವ ಸ್ಥಿತಿ ತಂದು ಒಂದಿಷ್ಟು ಇನ್ಸ್ಟಂಟ್ ರಿಸಲ್ಟ್, ಕೃತಕವಾಗಿರ್ತಕ್ಕಂಥ ಒಂದು ಫಲಿತಾಂಶ ತಗಂತಿರೋದು. 2 ಲಕ್ಷ ಖರ್ಚು ಮಾಡಿ 7 ಲಕ್ಷ ತಗೊಳೋದು ಪಾಡ?
ಲಾಸ್.
ಲಾಸ ಲಾಭನ?
ಲಾಸ್.
ಲಾಸು.
ಬರ್ರಿ.
ಬಾ ಅಣ್ಣ ಇಲ್ಲಿಂದ.
ಬರ.
ಒಂದು ನಿಮಿಷ.
ಯೂಟ್ಯೂಬಿಗೆ ಹೋಗತ್ತೇನೆ ಸರ್.
ಸರ್, ನಿಮ್ಮ ಹೆಸರು?
ಹನುಮಂತಪ್ಪ.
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 ಬರ್ಲಿ ಪರ್ಸಿ ಈ ಕಡೆ.
ಎಷ್ಟು ಎಕರೆ ತೋಟ ಮಾಡಿದ್ದೀರಿ ಈ ಕಡೆ?
ಈ ಕಡೆ ಬಾ. ಸರ್, ನಮ್ದೊಂದು 3 ಎಕರೆ ಐತಿ.
3 ಎಕರೆ. ಆಮೇಲೆ ಮಾತಾಡೋಣ ಸರ್. ನಿಮ್ದು ಎಷ್ಟು ಎಕರೆ ಐತಿ?
ನಮ್ದು ಒಂದು 3 ಎಕರೆ.
3 ಎಕರೆ ಅಡಿಕೆ ತೋಟ ಐತಿ. ನಿಮ್ಮ ಹೆಸರಣ್ಣ?
ಪರಶುರಾಮ.
ನಿಮ್ಮ ಹೆಸರು?
ಹನುಮಂತಪ್ಪ ಪರಶುರಾಮ.
ಹನುಮಂತಪ್ಪ ಪರಶುರಾಮ್ ಅವರು.
ನಾಗಪ್ಪ.
ಈಗ ಆಮೇಲೆ ಚರ್ಚೆ ಮಾಡೋಣ ವಿಚಾರನ.
ಅಲ್ಲ, ಅವ್ರು ಹೇಳ್ಯಾರ.
ಸರ್, ಇಲ್ಲಿ ಒಟ್ಟಾರೆ 2 ಲಕ್ಷ ಖರ್ಚು ಮಾಡಿ 7 ಲಕ್ಷ, ಭಾಳ ಅಂದ್ರೆ ಉಳಿತಾಯ ಎಷ್ಟು?
ಹ್ಞೂ ಸರ್. 5.
5 ಲಕ್ಷ.
5 ಲಕ್ಷ.
ಹೌದಾ?
ಹ್ಞೂ.
ಈಗ ಭೂಮಿ ನಮ್ಮದು, ಈಗ ನೀರು ನಮ್ಮದು, ಗಿಡನೂ ಸಾಕಷ್ಟು ಬೆಳೆಸ್ಬಿಟ್ಟಿದ್ದೀರಿ 10 ವರ್ಷಗಟ್ಟಲೆ.
ಹ್ಞೂ. ಹ್ಞೂ ಸರ್.
ದೊಡ್ಡ ದೊಡ್ಡ ಇಳುವರಿ ಯಾಕೆ ತಗಂತಲ್ಲ ಅಂತಂದ್ರೆ, ಒಂದು ಸಮಗ್ರ ಬೆಳೆ ಪದ್ಧತಿ ಹೋಗೋದು ಒಂದು ಕಡೆಗೆ, ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತಕ್ಕಂಥದ್ದು, ಪೋಷಕಾಂಶ ಇಲ್ಲಿ ಅಬ್ಸರ್ವ್ ಮಾಡ್ತಾ ಲಾಕ್ ಆಗಿದೆ.
ಹ್ಞೂ. ಹ್ಞೂ ಸರ್.
ಇಲ್ಲಿನ pH ಇದೆಯಲ್ಲ, ಮಣ್ಣಿನ ರಸಸಾರ ಅನ್ನೋದು 4.5ರಿಂದ 5.5 ಕಾಣ್ತೈತೆ ನಮ್ಗಿಲ್ಲಿ.
ಹ್ಞೂ. ಹ್ಞೂ ಸರ್.
ಅಂದರೆ ಅಸಿಡಿಕ್ ಸಾಯಿಲ್ ಅಂತ, ಹುಳಿ ಮಣ್ಣು.
ಹ್ಞೂ ಸರ್. ಹ್ಞೂ ಸರ್.
ಈ ಮನುಷ್ಯನಿಗೆ ಗ್ಯಾಸ್ಟ್ರಿಕ್ ಆದಾಗ ಊಟ ಹೆಂಗ್ ಹೋಗಲ್ವೋ, ಮಣ್ಣಲ್ಲಿ ರಸಸಾರ ನ್ಯೂಟ್ರಲ್ ಆದ್ರೂ ಮಾತ್ರ ಪೋಷಕಾಂಶ, ಎಲ್ಲ ಸಮಗ್ರ ಪೋಷಕಾಂಶಗಳು ಮಣ್ಣಿನಿಂದ ತ್ಯಾಜ್ಯದಿಂದ ರಿಲೀಸ್ ಆಗುತ್ತೆ.
ಗ್ಯಾಸ್ಟ್ರಿಕ್ ಅದ ಹೋಗಲ್ಲ ಸರ್. ಹ್ಞೂ. ಹ್ಞೂ ಸರ್.
ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಚೆನ್ನಾಗಾದರೆ, ಅದು ಮಾಡ್ಕೋಬೇಕು ಅನ್ನೋದಾದರೆ, ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಬೇಕು ಅನ್ನೋದಾದರೆ, ಮಣ್ಣನ್ನು ನಿರಂತರವಾಗಿ ಜೀವಂತವಾಗಿಡೋದು ಬಹಳ ಮುಖ್ಯ. ನಾವು ಹೆಂಗಾಗಿದ್ದಾವೆ ಅಂತಂದ್ರೆ, ಇವತ್ತು ಈ ಬದುಕಿದ್ರು ಸತ್ತರ ಜೀವನ ನಡೆಸ್ತವಿ ಅನ್ನಂಗಾಗೈತ. ತಳ್ಳು ಗೋವಿಂದ
ಹ್ಞೂ.
ಒಣ ಮಂಡಕ್ಕಿ ತಿಂದು, ಒಣ ಮಂಡಕ್ಕಿ ತಿಂದು ಮಕ್ಕಂದಂಗ ಜೀವನ ನಮ್ದು.
ತಳ್ಳದೆ ಅಷ್ಟೇ ಆಗತ್ತಲ್ವಾ?
ಎಲ್ಲ ಮೆಡಿಸಿನ್ ಮೇಲೆ ನಡೆಯೋದೆಲ್ಲ.
ಏನಣ್ಣ?
ಎಲ್ಲ ಮೆಡಿಸನ್ ಅಲ್ಲ ಸರ್.
ಮೆಡಿಸಿನ್ ಮೇಲೆ ನಡೀತೈತಿ. ಈಗ ಸುಮಾರು ಇಲ್ಲೊಂದು 20 ಕ್ವಿಂಟಲ್ ರಸಗೊಬ್ಬರ ಕೊಟ್ಟರು ಕೂಡ ದೊಡ್ಡ ಇಳುವರಿ ಬರ್ತಿಲ್ಲ. ಎಲ್ಲರೂ ರಸಗೊಬ್ಬರ ಹಾಕ್ತಾರೆ, ಹಾಕಕ್ಕು ಅನ್ನೋ ಒಂದು ಮನಸ್ಥಿತಿ ಅಲ್ವಾ?
ಹೌದು ಸರ್.
ಅದು ಸದ್ಬಳಕೆ ಆಗ್ಬೇಕು ಕೂಡ, ಅದು ಲೀಚ್ ಆಗಬಾರ್ದು ಅನ್ನೋದಾದ್ರೆ, ಲೀಚ್ ಆಗಬಾರ್ದು, ಲೀಚಿಂಗ್ ಅಂತೀವಿ. ಲೀಚಿಂಗ್ ಮೀನ್ಸ್ ಮಣ್ಣಲ್ಲೇ ಉಳಿಬಾರ್ದು, ಅದು ಜಲಚರಕ್ಕೆ ಸೇರ್ಕೊಳಬಾರ್ದು, ಅದು ಸದ್ಬಳಕೆ ಆಗ್ಬೇಕು.
ಹ್ಞೂ. ಹ್ಞೂ.
ರಸಗೊಬ್ಬರ ಅಂದ್ರೂ ಕೂಡ ಮೈಕ್ರೋಬಿಯಲ್ ಆಕ್ಟಿವಿಟೀಸ್ ಆಗ್ಬೇಕು.
ಹ್ಞೂ.
ಇಲ್ಲ ಅಂದ್ರೆ ಅದು ಮಿನರಲ್ ಸ್ಟೇಟಸ್ ಹೋಗುತ್ತೆ, ಮಿನರಲ್.
ಹ್ಞೂ.
ಸರಿನಾ?
ಈಗ ಕನಿಷ್ಠ ನಮ್ಮ ಜೊತೆಗೆ ಒಂದು ವರ್ಷ ಸಂಪರ್ಕ ಇದ್ದರೆ ಇದ್ರ ಬಗ್ಗೆ ಸಾಕಷ್ಟು ಗೊತ್ತಾಕತ್ತಿ ಫ್ಯೂಚರಲ್ಲಿ. ಏನಣ್ಣ, ಇದು 2200 ಗಿಡ ಇದ್ದು ಕೂಡ ಕನಿಷ್ಠ ಒಂದು 15-20 ಲಕ್ಷ ಅಡಿಕೆ ತಗೊಂಡಿಲ್ಲ ಅಂದರೆ ಕನಿಷ್ಠ ಮಿನಿಮಮ್ ಹೇಳ್ತಾರದು, ಮಿನಿಮಮ್ ಒಂದು 15-20 ಲಕ್ಷ ರೂಪಾಯಿ ಅಮೌಂಟ್ ತಗೊಂಡಿಲ್ಲ ಅಂದರೆ ಎಷ್ಟೇ ಕೆಲಸ ಮಾಡಿದ್ರು ವ್ಯರ್ಥ ಅನ್ಸುತ್ತಲ್ವಾ?
15-20 ಲಕ್ಷ. ನಿಜ, ನಮಗೆ ಭಾಳ ಸರಿ ರೀತಿಯಿಂದ ಬರ್ತಾನಲ್ಲ ಅಡಿಕೆ ಅದ.
ಸರಿ ಅನ್ ಸರ್? ಅಲ್ಲ, ಇಟ್ಟದಂಗೆ ಚರ್ಚೆ ಮಾಡಿದ್ದೀನಿ, ನಿಮ್ಗೆ ನಂತರ ಹೇಳ್ತಾವನ್ನ. ಸರಿ ಅಣ್ಣ.
ಹ್ಞೂ.
ನವೀನ್, ಈ ವಿಚಾರದಲ್ಲಿ ಪ್ರತಿಯೊಬ್ಬ ರೈತನು ಕೂಡ ನಿಮ್ದು ಒಬ್ಬದೇ ತಪ್ಪಲ್ಲ, ತಪ್ಪು ಮಾಡ್ತಾರೆ ಅನ್ಸುತ್ತೆ ಇಲ್ವೋ?
ಅನ್ಸತ್ತೆ ಸರ್.
ಅನ್ಸುತ್ತಲ್ವಾ? ಯಾಕಂದ್ರೆ ಒಬ್ಬ ಯುವಕ ಆಗಿ ನಿನ್ನ ತೋಟದಲ್ಲಿ ಇದನ್ನ ಮಾಡಿ ಸಮಗ್ರ ಬೆಳೆ ಪದ್ಧತಿ ಅಳವಡಿಸಿ ಕನಿಷ್ಠ ಯಾವುದಾದ್ರೂ ಒಂದು ಕಾಫಿ ಇರ್ಬೋದು, ಜಾಯ್ಕಾಯಿ ಇರ್ಬೋದು, ಬಾರ್ಡ್ರಲ್ಲಿ ಚಕ್ಕಿ ಇರ್ಬೋದು, ಅಥವಾ ಬಾರ್ಡ್ರಲ್ಲಿ ಸಸ್ಬೇನಿ ಇರ್ಬೋದು, ಪಚ್ಚಬಾಳೆ ಇರ್ಬೋದು, ಅಥವಾ ಏಲಕ್ಕಿ ಬಾಳೆ ಇರ್ಬೋದು, ಏನು ಅವಶ್ಯಕತೆ ಇದೆ ಡಿಫ್ರೆಂಟ್ ಸ್ಪೈಸಸ್.
ಬಾಳೆ.
ಬರೀ ಅಡಿಕೆ ಒಂದೇ ಬೆಳೆಯೋದಲ್ಲ, ನಮ್ಮ ಮನೆಗೆ ಏನು ಬೇಕೋ ಅದನ್ನೆಲ್ಲನೂ ತಗೊಳಕ್ಕೆ ಅವಕಾಶ ಐತಿ.
ಈಗ
ನೀನು ಎಲ್ಲರ ಥರನೂ ಯೋಚನೆ ಮಾಡೋದು ಬೇಡ, ಡಿಫ್ರೆಂಟಾಗಿ ಆಲೋಚನೆ ಮಾಡ್ಬೇಕು. ಯೂನಿವರ್ಸಲ್ ಆಗಿ ಆಲೋಚನೆ ಮಾಡೋದು ಬೇಡಪ್ಪ. ನಾನು ಡಿಫ್ರೆಂಟು, ನನ್ನ ತೋಟದಾಗೆ ಡಿಫ್ರೆಂಟಾಗಿರ್ತಕ್ಕಂಥ ಬೆಳೆ ಈ ಭೂಮಿ ತಾಯಿ ಎಲ್ಲ ಕೂಡ ಶಕ್ತಿ ಐತಿ ಅಂದಮೇಲೆ
ನಾವು ಹಾಕಿ ಬೆಳಿಬೇಕು.
ಮಾಡ್ಬೇಕು, ಮಾಡಿದ್ರೆ ಬರ್ತತಿಲ್ಲ ಸರ್.
ಬರ್ತದೆ ಬರ್ತದೆ.
ಈ ಕೆಲಸ ಬಿಟ್ರೆ ಮತ್ತೇನಾರು ಐತೇನ್ರಿ ನಮ್ದು ಇದು?
ಏನಿಲ್ಲ, ರೈತರ ಕೆಲಸ ಬರೀತ ಸರ್.
ಇದೆ ಅಲ್ಲ ಸರ್?
ಇದೆ ಸರ್.
ಸರ್, ಇಲ್ಲಿಂದ ಬೇಕಾದಷ್ಟು ದುಡ್ಡು ಬರ್ತೀವಿ ಅಂದ್ರೆ ನಾನು ಕೂಡ ಉದ್ಯಮಿದಾರ ಅನ್ನೋ ಒಂದು ಮೈಂಡ್ ಸೆಟ್ ಇರಬೇಕು. I mean ಅದು ಅಗ್ರಿ ಇಂಡಸ್ಟ್ರಿಯಲಿಸ್ಟ್ ಅಂದ್ಕೋಬೇಕು. ಇಲ್ಲಿ ನಾವು ಕೆಲಸ ಕೊಡ್ತೀವಲ್ಲ ಸರ್, ಹತ್ತಾರು ಜನ ಕೆಲಸ ಕೊಡ್ತಿದ್ದಾನೆ ಇಲ್ಲಿ.
ಕೊಡ್ತೀವಿ ಕೊಡ್ತೀವಿ.
ಇದು ಪ್ರತಿ ದಿವಸ ನಡೀಬೇಕು ಕೆಲಸ ಅಷ್ಟೇ, ಕೆಲಸದಾಗ ಅಷ್ಟ ಮಾಡೋದಲ್ಲ. ಡಿಫ್ರೆಂಟ್ ಸ್ಪೈಸಸ್, ವಿಭಿನ್ನ ಬೆಳೆಗಳನ್ನು ಮಾಡಿದರೆ ವರ್ಷದಕ್ಕೂ ಕೆಲಸ ಇರ್ತೈತಿ, 365 ದಿವಸನೂ ಕೆಲಸ ಇರ್ತೈತಿ.
ಅಲ್ಲ ಸರ್, ಇವಾಗ ಇವಾಗ ಈ ಥರ ಬಂದಾಗ ಏನು ಬೆಳೆ ಬೆಳಿಬಾರ್ದು ಅಂತ ಹೇಳ್ತಾ ಇದಾರೆ.
ಸಾಧ್ಯತೆ ಐತಲ್ಲ ಸರ್? ಏನು ಬೆಳೆ
ಇದು ಅಡಿಕೆ ಈ ಥರ ಬಂದತಲ್ಲ.
ಒಳಗ ಏನ ಆಗ ಮತ್ತೆ ಬಂದ್ಬಿಡ್ತ.
ಸರ್? ಬಿಡ್ರಿ ಒಂದು ನಿಮಿಷ. ಈಗ ಅಡಿಕೆ ಒಳಗೆ ಬೇರೆ ಬೇರೆ ಮಾಡ್ತಾರೋ ಇಲ್ಲ?
ಸಣ್ಣದು ಇಲ್ಲಿ ನಮ್ಮಲ್ಲಿ.
ಅಲ್ಲ, ಅದು ಇರ್ಲಿ ಬಿಡ್ಲಿ, ಒಂದು ನಿಮಿಷ. ಕಾಳು ಮೆಣಸು ಮಾಡೋಕೆ ಅವಕಾಶ ಐತಾ? ಜಾಯ್ಕೆ ನಿನಗೆ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಹೇಳ್ತಾನಲ್ಲ, ಜಾಯ್ಕಾಯಿ ಮಾಡೋಕೆ ಅವಕಾಶ ಐತಾ? ಇದೆ, ನೋಡ್ಕೊಂಬರ್ಬೇಕು ಹೋಗಿ ನೀವು. ಯಾವ ರೈತ ಬೆಳೆದವನೋ ಅಂಥ ಕಡೆ ನೋಡ್ಕೊಂಬರ್ಬೇಕು. ಇಷ್ಟು ಜಾಗ ಬಿಟ್ಟ ಇದು ಖಾಲಿ ಜಾಗದು, ಇದನ್ನು ಸದ್ಬಳಕೆ ಮಾಡ್ಕೋಬೇಕು, ಸಾಧ್ಯತೆ ಐತಿ. ಇದ್ರ ಬಗ್ಗೆ ಏನೋ ನಿಮ್ಗೆ ಗೊತ್ತಿಲ್ಲ ಹೇಳಂತೆ. ಸರಿಯಾ ಸರ್?
ಆಯ್ತು ಆಯ್ತು ಹೇಳಿ.
ಮಾಡಿರ್ತಕ್ಕಂಥ ಬೇಕಾದಷ್ಟು ಜನ ಅದಾರ, ನೋಡ್ಕೊಂಬಂದು ಮಾಡ್ರಿ ಅನ್ನೋದು ನಮ್ಮ ಉದ್ದೇಶ. Thank you. ಇವ್ರ ಗ್ರಾಮಸ್ಥರಿಗೂ, ನವೀನ್ ಅವ್ರಿಗೂ, ಅವ್ರ ತಂದೆಯವ್ರಿಗೂ ಹಾಗೂ ಎಲ್ಲ ಸ್ನೇಹಿತರಿಗೂ ಸಂಬಂಧಿಗಳಿಗೂ ಧನ್ಯವಾದಗಳು. Thank you one and all. ನಮ್ಮ ಸಂಪರ್ಕ ಸಂಖ್ಯೆ ಹರಪನಹಳ್ಳಿ ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಸಮಗ್ರ ನಿರ್ವಹಣಾ ಕೇಂದ್ರ, ಇಲ್ಲಿ ಸಂಪರ್ಕಿಸಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. Thank you one and all. ಇನ್ನೊಂದು ಬಾರಿ ನಮ್ಮ ಸಂಪರ್ಕ ಸಂಖ್ಯೆ 9972699813. ನಿನ್ನ ನಂಬರ್ ಹೇಳಪ್ಪ.
7090270870.
Thank you sir, thank you.